ನಮಸ್ಕಾರ ಬಂಧುಗಳೇ, ಈ ದಿನ ನಾವು ನಮ್ಮ KRS ಪಕ್ಷದ ವತಿಯಿಂದ Doddaballapura taluk panchayat EO ಅವರ ಕಚೇರಿ ಬಳಿ ಬಂದಿದ್ದೇವೆ. ವಿಚಾರ ಇಷ್ಟೇ, EO ಅವರ ಈ ಒಂದು ಕಚೇರಿ ಆವರಣದಲ್ಲಿ ಸುಮಾರು ವರ್ಷಗಳಿಂದ ಯಾರೋ ಹಿರಿಯರು ಹಾಕಿ ಬೆಳೆಸಿದಂಥ ದೊಡ್ಡ ದೊಡ್ಡ ಮರಗಳಿದ್ವು. ಆ ಮರಗಳು ಇವತ್ತು ಏಕಾಏಕಿ ಇವರು ಬುಡ ಸಮೇತ ತೆಗೆಯೋಕ್ಕೆ ಪ್ಲ್ಯಾನ್ ಮಾಡಿ ಕಟ್ ಮಾಡಿದ್ದಾರೆ. ಎಲ್ಲ ಸರ್ಕಾರಗಳು ಸಾಮಾಜಿಕ ಅರಣ್ಯ ಬೆಳೆಸ್ರಿ, ಮರಗಳು ಬೆಳೆಸ್ರಿ, ಮರಗಳಿಂದ ನಮಗೆ ಗಾಳಿ ಮಳೆ ಸಿಗುತ್ತೆ ಅಂತ ಎಲ್ಲ ನಾವು ಪ್ರಯತ್ನ ಪಡ್ತಾ ಇರೋವಾಗ ಈ ಸರ್ಕಾರಿ ಕಚೇರಿಗಳೆಲ್ಲ ಈ ಥರ ಮರಗಳನ್ನು ಕಡಿಯೋದು ಎಷ್ಟು ಮಟ್ಟಿಗೆ ಸರಿ ಅನ್ನೋದನ್ನು ನಾವು ನಮ್ಮ ಪಕ್ಷದಿಂದ ಪ್ರಶ್ನೆ ಮಾಡಲಿಕ್ಕೆ ಈ ದಿನ EO ಅವರ ಕಚೇರಿಗೆ ಬಂದಿದ್ದೇವೆ. EO ಅವ್ರ ಹತ್ರ ಕೂತು ಮಾತಾಡೋಣ. ಇವರಿಗೆ ಪರ್ಮಿಷನ್ ಯಾರು ಕೊಟ್ಟರು, ಯಾವುದಕ್ಕೋಸ್ಕರ ಕಟ್ ಮಾಡಿದ್ರು ಇವರು? ನಾವು ಪತ್ರಿಕೆಗಳಲ್ಲಿ ನೋಡ್ದಂಗೆ ಇರುವೆಗಳಿದ್ವು, ಅದಕ್ಕೋಸ್ಕರ ಕಟ್ ಮಾಡಿದ್ವಿ ಅಂತಾರೆ. ಇರುವೆಗಳನ್ನ ಓಡಿಸೋದಕ್ಕೆ ಬೇರೆ ದಾರಿ ಇರಲಿಲ್ಲ ಇವರಿಗೆ. ಇದ್ರ ಬಗ್ಗೆ ನಾವೀಗ EO ಅವರ ಬಳಿ ಮಾತಾಡೋಣ. ಇದಕ್ಕಿಂತ ಮುಂಚೆ ಬೇರೆ ಬೇರೆ ಎಲ್ಲಾದರೂ ರೈತರು ಹೊಲದಲ್ಲೋ ಯಾವ್ದಾರು ಒಂದು ಮರಗಳನ್ನ ಕಡಿದ್ರೆ ಅರಣ್ಯ ಇಲಾಖೆಯವರು ಹೋಗಿ ಕೇಸ್ ಮಾಡ್ತಾರೆ. ಇವತ್ತು ಈ ಅರಣ್ಯ ಇಲಾಖೆ ಇಲ್ಲಿ ನೋಡ್ತಾ ಇಲ್ವಾ, ಇಲ್ಲ ಯಾರಿಗೂ ಗೊತ್ತಿಲ್ವಾ? ನಾವು ಕೂಡ ಫೋನ್ ಮಾಡಿ ವಿಚಾರ ತಿಳಿಸಿದ್ದೀವಿ, ಪತ್ರಿಕೆಗಳು ಬಂದಿದ್ದಾವೆ, ಅದು ಏನಾಗಿದೆ ಅಂತ ಗೊತ್ತಿಲ್ಲ. ಅದ್ರ ಬಗ್ಗೆ ಈಗ ಈ ಹತ್ರ ಮಾತಾಡೋಣ ಬನ್ನಿ.